ಅಳಿ ಅಂದ್ರ ಈಗ ಹೆಂಗದ ರೀ, ಆರಾಮದರ್ನ? ಅಲ್ಲ, ಹೆಂಗೆ ಆತ್ರಿ ಅಳಿ ಅಂದ್ರೆ ಇದು ಏನು ಕಾಣಂತೆ, ನಾನಂತೂ ಆಡಾಡ್ತಾ ಹೋಗಿ ಎಲ್ಲ ಆದಂಗೆ ಆತ್ ನೋಡ್ರಿ ಇದು.
ಏನು ಮಾಡಲಿ ಬಿಡ್ರಿ ಮಾವಾರ, ಕೆಲಸ ಮುಗಿಸ್ಕೊಂಡು ಟೆನ್ಷನ್ ಒಂದು ಆಗಿತ್ತು ರೀ ಈಕಿ ಊರಿಗೆ ಬಂದಿದ್ದಕ್ಕೆ. ಅದೊಂದು ಆತು. ಕೆಲಸ ಮುಗಿಸ್ಕೊಂಡು ನಿನ್ನ ಮನೆಗೆ ಹೋಗಿ ನಾಳೆ ಈಕಿ ಅಂತೇಳಿ ಬಂದ್ರಾತ, ಈಕಿನ ಕರ್ಕೊಂಡು ಬಂದ್ರಾತಂತೆ ನಾ ಮಾಡ್ಕೊಂಡೀನಿ ರೀ. ದೇವರು ನನಗೆ ಹಿಂಗೆ ತಂದು ಇಟ್ಬಿಟ್ಟ. ಉಳ್ದದ್ದ ಹೆಚ್ಚಿನ ಮಾತು ರೀ ಮಾವಾರನ.
ಬಿಡ್ತು ಅನ್ರಿ ಅಳಿಯಂದ್ರೆ. ಅಲ್ಲ, ನಿಮಗೇನಾರ ನನ್ನ ಮಗಳ ಗತಿ ಏನ ನೋಡ್ರಿ. ನೀವು 100 ವರ್ಷ ಸುಖವಾಗಿ ಬಾಳ್ಬೇಕು. ಆ ದೇವ್ರು ಬೇಕಾರೆ ನನ್ನ ಆಯಸ್ಸು ನಿಮ್ಗೆ ಕೊಡ್ಲಿ ಅಂತೇನ. ನನ್ನ ಮಗಳು ನೀವು ಸುಖವಾಗಿ ಸಂತೋಷವಾಗಿರ್ಬೇಕು ಅನ್ನೋದು ನಂದು ಅಷ್ಟು ಆಸೆ ರೀ ಅಳಿಯಂದ್ರೆ. ಮತ್ತು ನಿಮಗೆ ಜಾಗ ಬದ್ಲು ಅನ್ನಿಸ್ತ ಅಂತ ಅಂದ್ಕೊಂಡ್ರೆ ಬಂದಿರಿ ನಮ್ಮ ಮನ್ಯಾಗ ಒಂದು ತಿಂಗಳ ಮಟ್ಟಿಗೆ ನಿಮಗೆ ನೋವು ಕಮ್ಮಿ ಆಗುವಂಗೆ ಆಗುತ್ತನ, ಮತ್ತು ಜಾಗ ಬದಲಿ ಆಗುತ್ತನ. ನಮ್ಮ ಅಂದ್ರೆ ಒಂದಿಟ್ಟು ಒಬ್ಬೊಬ್ಬರಿಗೆ ಜಾಗ ಬದಲಿ ಆಗ್ಬೇಕಂತ್ರಿ, ಹಂಗೆ ಇರ್ತೈತೆ. ಅದಕ್ಕೆ ಬರ್ತಾನಂದ್ರೆ ಒಂದು ತಿಂಗ್ಳು ಬರ್ರಿ ಅತ್ತನ, ಮದ್ವೆನೂ ಐತಿ, ಹೆಂಗೋ ಮದ್ವೆನೂ ಆಕೈತಿ, ಎಲ್ಲ ಆಕೈತಿ. ಒಂದು ತಿಂಗ್ಳು ಅಲ್ಲೇ ಇದ್ದು ಬರುವಂತ್ರೆ ನಾ ಎಲ್ಲ ಚಲೋ ತಂಗೆ ನೋಡ್ಕೊತಾನ. ಪತ್ತೆ ಎಲ್ಲ ಅವೆಲ್ಲ ಇದ್ರ ಪ್ರಕಾರ ನಡ್ಕೊಂತ ಹೋಗ್ಬೇಕು ರೀ. ಪತ್ತೆಗಳು ಅವೆಲ್ಲ ಭಾಳ ಇರ್ತಾವೆ, ಅದಕ್ಕೆ ಹೇಳತ್ತೀನಿ ರೀ ಅಳಿಯಂದ್ರೆ.
ಇಲ್ರಿ ಅತ್ತಿ, ಲಕ್ಷ್ಮಿ ಎಲ್ಲ ಮಾಡಿರ್ತಾಳೆ. ನನಗಷ್ಟು ಕಿರಕ್ಸಾಲಿ ಪಲ್ಯ ಮಾಡ್ತಾಳೆ. ಬಿಸಿ ಬಿಸಿ ಅಕ್ಕಿ ಕುಡ್ಸಲ್ರಿ, ಮತ್ತೆ ಕಿಮ ಆಕತ್ತಂತೆ. ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡ್ತಾಳೆ, ಜೋಳದ ಮುದ್ದೆ ಮಾಡಿಕೊಡ್ತಾಳೆ, ಉಪ್ಸಾರು ಮಾಡಿಕೊಡ್ತಾಳೆ. ಮತ್ತು ಹೊಳ್ಳಿ ಅದಕ್ಕೆ ಹಸಿ ಮೆಣ್ಸಿನ್ಕಾಯಿ ಹಾಕಲ್ರಿ, ಅನ್ನ ಕೊಡೋದಿಲ್ಲ ನನಗೆ, ವರದಕ್ಕಿ ಅನ್ನ ಅಂತ ಅದನ್ನು ಮಾಡಿಕೊಡ್ತಾಳೆ. ನನ್ನ ವ್ಯವಸ್ಥೆ ಭಾಳ ಮಾಡಾಕತ್ತಾಳೆ ರೀ. ಇಂಥ ಹೆಂಡತಿ ಪಡಿಬೇಕಾದ್ರೆ ನಾ ಪುಣ್ಯನ ಮಾಡೀನಿ. ನಾ ಮಾಡಿದ ಪಾಪ ನನ್ನ ದೇವ್ರ ಇಷ್ಟು ಕೊಟ್ಟ. ಇನ್ನು ಮುಂದೆ ನನ್ನ ಹೆಂಡತಿ ಜೊತೆ ನಾ ಚಂದಂಗೆ ಜೀವನ ಮಾಡ್ಕೊತ ಹೊಕ್ಕೇನಿ ರೀ ಅತ್ತಿ. ಇನ್ನೂ ಅಲ್ರಿ, ಇನ್ನು ಯಾರ ಏನೋ ನನ್ನ ಹೆಂಡ್ತಿಗೆ ಅಂದ್ರು ನಾ ಸುಮ್ಮನೆ ಇರೋ ಮಗನಲ್ರಿ. ನಾನು ಮದ್ವೆ ಕಳಿಸ್ಕೊಡ್ತೇನೆ ರೀ. ಎಲ್ಲ ಕೇಳ್ಸಾಕತ್ತಿತ್ತು ನಮ್ಮಪ್ಪ ನಮ್ಮವ್ವ ಮಾತಾಡೋ ಮಾತುಗಳು ನನ್ನ ಕಿವಿಗೆ ಬಿದ್ದು ರೀ.
ಇರ್ಲಿ ಬಿಡ್ರಿ ಅಳಿಯಂದ್ರೆ, ಮನೆ ಅಂದಮೇಲೆ ಇವೆಲ್ಲ ಇರೋದ ಹೋಗೋದನ್ನ ನಾವು ಸಿಟ್ಟು ಮಾಡ್ಕೊಂಡು ಕುಂತ್ರೆ ಇದಾಗೋದಿಲ್ಲ. ಅದಕ್ಕೆ ನಿಮ್ಮನ್ನ ಕರೆದ ಮತ್ತು ಮುಂದಿನ ಊರನ್ನವ್ರನ್ನೆಲ್ಲ ಕರಿಯೋಣ ಅಂತೇಳಿ ಫಸ್ಟ್ ಮಗಳ ಮನೆಗೆ ಬಂದ್ರಾತಂತೆ ಬಂದು ರೀ. ಮತ್ತು ಎಲ್ಲರೂ ಬರೀ ಮನೆ ಮಂದೆಲ್ಲ ಯಾರೇ ಏನೋ ಅನಿವಾರ್ಯಕ್ಕೆ ತಲೆ ಹಾಕೋಬೇಡ್ರಿ. ಅವರು ಹಿರಿಯರ ವಯಸ್ಸಾದ್ಮೇಲೆ ಒಂದಿಟ್ಟು ಅರಳು ಮರಳು ಆಕಿರ್ತೈತಿ. ಹಂಗೆ ನಾಳೆ ನಮ್ಮ ಮನ್ಯಾಗೂ ಹಂಗರ್ಲ, ನಾಳೆ ನಮ್ಮ ಮನ್ಯಾಗೂ ಸೊಸಿ ಬರಾಕೆನ ಎಲ್ಲಾರು ಮನ್ಯಾಗೂ ಎಲ್ಲ ಇರೋದನ ಅನ್ನವ್ರನ್ನ ಮಾಡೋರ್ನ ಅವರು ಅವ್ರಿಗೆ ಈಗ ಹೊಂದಾಣಿಕೆ ಆಕ್ಕಿರೋದಿಲ್ಲ, ಈಕಿಗೆ ಅವ್ರಿಗೆ ಹೊಂದಾಣಿಕೆ ಆಕ್ಕಿರೋದಿಲ್ಲ. ಹೊಂದಾಣಿಕೆ ಹಾಕ್ಬೇಕಂದ್ರೆ ಒಂದು ಸ್ವಲ್ಪ ದಿನ ಬೇಕು ರೀ. ಈಗ ಮದುವೆ ಆಗಿ ಎಟ್ಟು ಒಂದು 7-8 ತಿಂಗಳಾತು ಅಟ್ರಾಗಲ್ಲ. ಅದು ದೇವ್ರು ನಿಮಗೂ ಕೂಸೋದು ಒಂದೊಂದು ಕೊಟ್ಟಂದ್ರೆ ಅತ್ತ ಮುಂದೆ ಅವ್ರ ಕೈಯಾಗ ಕೂಸನ್ನ ಕೊಟ್ಟು ನೀವು ಕೆಲಸ ಮಾಡ್ಕೊಳಕತ್ತಂದ್ರೆ ಅವ್ರ ಕೂಸನ್ನ ಆಟ ಆಡಿಸೋದು ಬೆಳೆಸೋದ್ರಾಗ ಅವ್ರ ಕಾಲ ಕಳೀತಾರೆ. ನಿಮ್ಮದು ಒಂದು ಇದಾಕೈತಿ, ಹೆಂಗೋ ಜೀವನದಾಗ ನಡ್ಕೊತ ಹೊಕ್ಕೈತಿ. ಇನ್ನು ಮುಂದೆ ಜೀವನದಾಗ ನೀವು ಚಲೋ ತಂಗಿ ಹೋಗ್ರಿ. ನಿಮಗೆ ಗಾಡಿದ ಬಗ್ಗೆ ಹರಿದಿಲ್ಲ ಅಂದ್ರೆ ಬೇರೆ ಏನಾರ ಕೆಲಸ ನೋಡ್ಕೊರಿ ಹೇಳಂದ್ರೆ. ಯಾಕಂದ್ರೆ ಗಾಡಿ ಹೊಡಿಯೋದು ಅಷ್ಟು ಸರಿ ಅನ್ಸೋದಿಲ್ಲ. ಯಾವಾಗ ಏನಾಕತಿ ಹೇಳಕ್ಕೆ ಬರೋದಿಲ್ಲ. ಪೈಪೋಟಿ ಮೇಲೆ ಇರ್ತಾವೆ, ನನಗೆ ಹೆಚ್ಚು ಬಾಡಿಗೆ ಬರಲಿ, ನನಗೆ ಹೆಚ್ಚು ಬಾಡಿಗೆ ಬರಲಿ ಅನ್ನೋ ಎಲ್ಲದ್ರ ಮೇಲೂ ಪೈಪೋಟಿ ಇರ್ತಾವೆ ಈಗ.
ಅತ್ತಿ, ಪೈಪೋಟಿ ಅಲ್ಲ, ನಾನೀಗ ಒಂದು ಬಾಗಲ್ದಾಗ ಗಾಡಿ ತಂದು ನಿಲ್ಲಿಸಿನಂತ ಇಟ್ಕೋರಿ, ಇನ್ನೊಬ್ರು ತಂದು ನಿಲ್ಲಿಸ್ತಾರೆ. ನೀವು ತಂದಲ್ಲ ನಾ ತರಬೇಕಂತೆ. ನನಗೆ ಬಾಡಿಗೆ ಬರತ್ತಿತ್ತು ಅಂದ್ರೆ ನಾ 10 ರೂಪಾಯಿ ಕಮ್ಮಿ ಕೊಡ್ತೇನೆ ಬಾ ಅಂತ ಅವ್ರು ಕರೀತಾರೆ. ಹಿಂಗೆ ರೀ ಎದ್ರ ಬದ್ರ ಅನ್ನೋದು ಪೈಪೋಟಿ ಮೇಲೆ ನಿಂತಿರ್ತೈತಿ. ಅದ ರೀ ಈಗಿನ ಕಾಲ್ದಾಗ ಜೀವನ ನಡೀತಾ ಇರೋದು. ಪೈಪೋಟಿ ಮೇಲೆ ಅರ್ಧ ಜೀವನ ನಡೆಯಾಕತ್ತೈತಿ. ಅತ್ತಿ, ಎಲ್ಲ ಏನೇ ಮಾಡ್ರಿ ನೀವು, ಎಲ್ಲದ್ರ ಮೇಲೂ ಪೈಪೋಟಿ ರೀ.
ಹೌದು ರೀ ಹೇಳೇನ್ರಿ. ಅದಕ್ಕೆ ನಾವು ಜವಳಿ ತೆಗೆಸಿದ್ವಿ ರೀ ಮೊನ್ನೆ. ಜವಳಿ ತೆಗಿಸ್ಬೇಕನ್ನಕತ್ತಿದ್ದು ಅಷ್ಟು ಸಿಂಪಲ್ಲಾಗಿ ಎಲ್ಲರೂ ಹೋಗಿ ಜವಳಿ ತೆಗೆಸ್ಕೊಂಬಂದು ಚಲೋ ಆತು. ಅರ್ಬಿನೂ ಎಲ್ಲ ಚಲೋ ತಮಗೆ ತೆಗ್ಸಿರು, ಎಲ್ಲ ಆತು. ಇನ್ನಟ ಮದ್ವೆದು ಅಷ್ಟು ಮಾಡಿ ಮುಗಿಸ್ಬಿಟ್ರೆ ಮುಗ್ದು ಹೋತ್ರಪ್ಪ. ಅದೊಂದು ಐತೆ ನೋಡ್ರಿ ನಮ್ಮ ತಲೆ ಮೇಲೆ ಅದಕ್ಕೆ.
ಆತ್ರತ್ತಿ, ನೀವೇನು ಚಿಂತೆ ಮಾಡಬೇಡ್ರಿ. ನನಗೆ ಬರೋಕ್ಕಾಗೋದಿಲ್ಲ ರೀ, ಈಗ ದೊಡ್ಡ ಆಪ್ರೇಷನ್ ಆಗೈತ್ರಲ್ಲ ತಲೆದು, ಹಾಗಾಗಿ ಎಲ್ಲಿ ಒಂದು ತಿಂಗ್ಳು ಹೊರಗೆ ಹೋಗೋದಂಗೆ ಐತ್ರಿ ಈಗ ನನ್ನ ಪರಿಸ್ಥಿತಿ. ಅದಕ್ಕೆ ನಾ ಏನು ಬರೋದಿಲ್ಲ. 2 ದಿನದ ಮಟ್ಟಿಗೆ ಲಕ್ಷ್ಮೀನ ಕಳಿಸ್ಕೊಡ್ತೇನೆ ರೀ. ಯಾಕಂದ್ರೆ ನಮ್ಮವ್ವ ಸರಿಯಾಗಿ ಮಾಡೋದಿಲ್ಲ ರೀ, ಕಿರ್ಕ್ ಪರ್ಕ್ ಮಾಡ್ತಾಳೆ. ನನಗೆ ಮತ್ತೆ ತಲೆ ಬಿಸಿ ಏರ್ತಾ, ಮೊದ್ಲು ತಲೆನೋವು ಐತ್ರಿ. ಈಗ ತಲೆ ಬಿಸಿ ಏರ್ತಂದ್ರೆ ಇನ್ನಷ್ಟು ತಲೆನೋವು ಬರಬಾರ್ದಲ್ಲ, ಅದಕ್ಕೆ ಆಕೆ ಕಿರುಬರ ಮಾಡಕತ್ಲಂದ್ರೆ ನನಗೆ BPನ ಏರ್ಬಿಡ್ತೈತೆ ರೀ. ಹಂಗಾಗಿ ಎಲ್ಲಿ ಉಸಾಬರಿ ಈಕಿ 2 ದಿನ ಬೇಕಾರೆ ಹೋಗ್ವಾಳ್ಯಾಕ್ರಿ, ನಾನು ಕಳಿಸ್ಕೊಡ್ತೇನೆ ರೀ.
ಆತು ಬಿಡಪ್ಪ, 2 ದಿನ ಕಳಿಸ್ಕೊಡ್ತಾನಂದಿಲ್ಲ, ಅಷ್ಟು ಸಾಕು. 2 ದಿನ ಬರವಳ್ಯಾಕ ನನಗೂ ಗೊತ್ತಾಕತಿ ನಿಮ್ಮ ಮನ್ಯಾಗ ಆರಾಮಿಲ್ಲ, ನಿನಗೆ ಹಿಂಗಾಗೈತೆ ಅನ್ನೋದು ಗೊತ್ತಾಕೈತಿ. ನೀ ಮತ್ತೆ ಬಾ, ಜಾಗ ಚೇಂಜ್ ಆಕತ್ತಂದ್ರೆ ಬರ್ಲ ಅನ್ನಕತ್ತಿಲ್ಲ. ಆಯ್ತು, ಮದುವೆ ಎಲ್ಲ ಮದ್ವೆ ಗದ್ದಲು ಐತಿ ಈಗ. ಮದುವೆ ಎಲ್ಲ ಮುಗಿದ ಮೇಲೆ ಬೇಕಾದ್ರೆ ಬಂದು ಒಂದು ತಿಂಗ್ಳು ಇದ್ದು ಹೋಗ್ರಿ, ಏನಂತಿ?
ಆಯ್ತು ಮಾವ, ಈಗ ಅಟ ಮದ್ವೆ ಮುಗಿಲ್ರಿ, ನೋಡೋಣ ರೀ. ಬರೋಂಗಾದ್ರೆ ಬರ್ತೀವಿ, ಇಲ್ಲಾಂದ್ರೆ ಯಾವ್ದಾರ ದೇವಸ್ಥಾನಕ್ಕೆ ಒಂದು 2 ದಿನ ಹೋಗಿ ಬರ್ಬೇಕು ಅನ್ನಕತ್ತೀವಿ ನಾವು. ಮದುವೆ ಆದ್ಮೇಲೆ ಎಲ್ಲೂ ಹೋಗಿಲ್ಲ, ಒಂದು 2 ದಿನ ದೇವಸ್ಥಾನಗಳಿಗೆ ಅದು ಹೋಗಿ ಬರ್ಬೇಕು ಅನ್ನಕತ್ತೀವಿ. ಇದಟ ಮದ್ವೆ ಮುಗಿಲ್ರಿ, ಸಂಜುಂದಟ್ ಮದ್ವೆ ಮುಗೀತಂದ್ರೆ ನೋಡೋಣ. ನನಗೂ ಆರಾಮಾಕೈತೆ ಅಷ್ಟೊತ್ತಿಗೆ. ಲಕ್ಷ್ಮಿ ನಾನು ಎಲ್ಲಾರ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ರೀ. ನೋಡೋಣ, ಯಾಕೋ ನಮಗೂ ಈಗ ನಮ್ಮ ತಮ್ಮಗೆ ಮಕ್ಳು ಆದಾಗಿಂದ ನಮ್ಮವ್ವ ಈಕಿ ಕಿಟಿ ಕಿಟಿ ಚಾಲು ಮಾಡ್ಯಾಳ ನೋಡು, ಆಕಿ ಈಗ ಮದುವೆಗೆ ಬಂದಾಳ, ಆಕಿ ನಿಂತೈತಿ, ಈಗ ಮದುವೆಯಾಗಿ ಬಂದಾಳ ನಿಂತೈತಿ, ನಿಂಗೆ ನಿತ್ಯ ಎಲ್ಲ ನೋಡು ಅಂತ ಹಿಂಗೆ ಬರೀ ಕಿಟಿ ಕಿಟಿ ಹಚ್ಚಾಕತ್ತಾಳ. ಆಕಿಗೇನು ಗೊತ್ತಾ, ಈಗ 6 ತಿಂಗಳು 7 ತಿಂಗಳು 8 ತಿಂಗಳಿಗೆ ಎಲ್ಲಿ ಮಕ್ಳು ಆಕ್ಕಾವಂತ ಏನು ಗೊತ್ತು ರೀ? ಹಾಂ, ಒಟ್ಟು ಮದುವೆ ಆಗ್ಬಿಡ್ದು ನಿತ್ತ ಬಿಡ್ಬೇಕು, ನಿತ್ಯ ಇಲ್ಲೋ ನಿತ್ಯ ಇಲ್ಲೋ ನಿಂದ್ರದ್ರ ಅದಕ್ಕೆ ಕೊಂದ್ಕೊಂಡು ಮಾತಾಡೋದು ಇದೆಲ್ಲ ಈಕಿಗೆ ಮನ್ಸಿಗೆ ನೋವಾಗೋದು ಆಗತೈತಿ. ಅಲ್ಲೆಲ್ಲೋ ನಮ್ಮ ದೋಸ್ತನ ಕೇಳೀನಿ, ಚಲೋ ಐತಂತೆ ದೇವಸ್ಥಾನ, ಅದು ನೋಡ್ಬೇಕು, ಅದಕ್ಕೆ ಹೋಗ್ಬೇಕು ಅನ್ನಕತ್ತೀವಿ. ನೋಡೋಣ ಏನಾಕೈತೆ.
ಎಲ್ಲಿ ಯಾವ ದೇವ್ರ?
ಅದು ಇಲ್ಲಿ ಗೋಕಾಕ್ ಹತ್ರ ಅಂತ್ರಿ, ಗೋಕಾಕ್ ಹತ್ರ ಹೊನ್ನೂರು ದಾಟಿ ಐತಂತ. ಗೋಕಾಕು ಬರುತ್ತಂತೆ ದೊಡ್ಡೂರು, ಈ ಕಡೆನೇ ಐತೆ ಅದು, ಈ ಕಡೆನೇ ಹೊನ್ನೂರು ದಾಟಿ ಹೊನ್ನೂರು ಗೋಕಾಕ್ ಮಧ್ಯೆ ಐತದು. ಏನೋ ಅನ್ನತ್ತೀರಪ್ಪ ಅದು, ಕನಗಾವಿ.
ಅಯ್ಯೋ ದೇವ್ರೇ, ಕನಗಾವಿ ಕನ್ನಮ್ಮಂದು ಹೇಳಕತ್ತೀರನ ನೀವು? ಅಯ್ಯೋ ಶಿವನೇ, ನಾನು ಬದುಕಿ ಉಳ್ದಿದ್ದನ ಕನ್ನಮ್ಮನಿಂದ ರೀ. ನಾನು ಇಲ್ಲಿ ತನಕ ಬಂದು ಹತ್ತಿದ್ದ ಕನ್ನಮ್ಮನಿಂದ. ಅಲ್ಲ, ಕನ್ನಮ್ಮನ ನಿಮ್ಮ ಮನೆಯಲ್ಲಿ ಆಕ್ಸಿಡೆಂಟ್ ಆಗಿ ಜೀವ ಹೋಗೋನ ಉಳಿಸಿರ್ಬೇಕು. ಎಲ್ಲ ಆಗ್ತಿರೋದು ಆ ತಾಯಿ ಕನ್ನಮ್ಮನಿಂದನ. ಆ ತಾಯಿ ಕನ್ನಮ್ಮ ಅದಾಳಂತ ನಾವು ಇನ್ನೂ ತನಕ ಆದರೂ ಜೀವಂತ ತೆಗೆದೇವಿ. ನಮ್ಮ ಮ್ಯಾಲೆ ಎಷ್ಟು ವೈರತ್ವ ನಡ್ಸಾಕತ್ತಾರ ಎಲ್ಲರೂ, ನಮ್ಮ ಕುಟುಂಬದಾಗ ಎಷ್ಟು ವೈರತ್ವ ನಡ್ಸಾಕತ್ತಾರ. ಅಯ್ಯೋ, ನಮ್ಮನ್ನು ಹೆಂಗೆ ಸದಿ ಬಡಿಬೇಕಂತ ಕಾಯಕತ್ತಾರ. ನಾವು ಇಲ್ಲಿ ತನ ಇರೋದನ ತಾಯಿಯಿಂದ, ಬದುಕಿರೋದು ಆ ತಾಯಿಯಿಂದ ದಯದಿಂದನ. ಆ ತಾಯಿ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಐತ್ರಿ. ಯಾರು ಏನು ಮಾಡಿದ್ರೂ ಏನೂ ಆಗೋದಿಲ್ಲ. ನಮ್ಗೆ ಕಷ್ಟ ಆಕ್ಕೈತಿ, ಒಂದು ಸ್ವಲ್ಪ ಕಷ್ಟ ಆಕ್ಕೈತಿ, ಇಲ್ಲ ಅನ್ನಂಗಿಲ್ಲ. ಅವ್ರು ಮಾಡಿರ್ತಾರಲ್ಲ, ರೊಕ್ಕ ಖರ್ಚು ಮಾಡಿ ಅದು ಮಾಡಿ ಇದು ಮಾಡಿ ಮಾಡಿರ್ತಾರಲ್ಲ, ಅವು ಒಂದು ಸ್ವಲ್ಪ ನಮ್ಮ ಕಷ್ಟಗಳು ಆಕ್ಕಿರ್ತಾವೆ. ಆದ್ರೆ ನಾವು ಮತ್ತೆ ಜಯಶಾಲಿ ಆಗೋದು ನಮ್ಮ ತಾಯಿ ಕನ್ನಮ್ಮನ. ನಾವು ಆ ತಾಯಿನ ಬಿಟ್ಟು ಬ್ಯಾರೆ ಮಾತೇ ಇಲ್ರಿ. ನಮ್ಮ ಜೀವನದಾಗ ಬ್ಯಾರೆ ಮಾತು ಅನ್ನೋದೇ ಇಲ್ಲ.
ಹ್ಞೂ, ಅದೇ ನೋಡು, ತಾಯಿ ಕನ್ನಮ್ಮ ದೇವಿನ ಅನ್ನತ್ತಿದ್ದ ನಮ್ಮ ಗೆಳೆಯ, ಭಾಳ ಸತ್ಯ ಐತಂತದು. ಅಲ್ಲೇನೋ ಹೋದ್ರೆ ಸಾಕು ಮಕ್ಳು ಆಗ್ಲಿದ್ದಾರ ಮಕ್ಳು ಆಕ್ಕವಂತ.
ಹಳೆ ಅಂದ್ರೆ ಚಿಂತೆ ಮಾಡಬೇಡ್ರಿ ಹಂಗಾರೆ. ಈಗ ಮದುವೆನೂ ಹಂತ್ರದಾಗ ಕಾಲಾಗೈತ್ರಿ, ಮದುವೆ ಮುಗೀಲಿ. ಮದುವೆ ಮುಗಿದ ಕಡೆ ಹೆತ್ತ ಮಂಗಳವಾರ, ಹಾಂ, ಶುಕ್ರವಾರ ದಿನ ಮದುವೆ ಐತ್ರಿ. ಶನಿವಾರ ಒಂದಿನ ಇರ್ತಾಳೆ, ರವಿವಾರ, ಸೋಮವಾರ, ಮಂಗಳವಾರ ಗದಿಗೆ ಆಕೈತ್ರಲ್ಲಿ. ಮಂಗಳವಾರ ದಿನ ಕಳಿಸ್ಕೊಡ್ತಾರೆ, ಮಂಗಳವಾರ ತನಕ ಇಟ್ಕೊಳ್ರಿ.
ಅತ್ತಿ ಮತ್ತೊಂದು 4 ದಿನ ಹೋತಾರದ, ನಾನು ಬರ್ಬೇಕು ಅನ್ನಕತ್ತೀನಿ. ಇನ್ನೇನು ಇದನ್ನು ಪಟ್ಟಿ ಬಿಸ್ತಾರಂತ್ರಿ ಈಗ ನಾಳೆ. ಅಟೆಲ್ಲ ಇದಾಗೈತ್ರಲ್ಲ ಗಾಯ ಎಲ್ಲ ಮಾದತಿ ಪಟ್ಟಿ ಬಿಸ್ತಾರಂತ. ಇದನ್ನು ಪಟ್ಟಿ ಬಿಚ್ಚಿ ಅಲ್ಲಟ್ಟ ಹನಿ ಎಲ್ಲಿ ಇದಾಗಿರ್ತೈತೆ ಅಷ್ಟೇ ಒಂದಿಟ್ಟು ಪಟ್ಟಿ ಹಚ್ತೀವಿ ಅನ್ನತ್ತೀರ. ಇಲ್ಲಾಂದ್ರೆ ಹಂಗೆ ಏನರ ನೋವು ಇಲ್ಲಾಂದ್ರೆ ತೆಗೆದು ಬಿಡ್ತಾರಂತ ಅದನ್ನು. ಅದಕ್ಕೆ ಅದಷ್ಟು ಮಾಡ್ತಾವಂತ ಅನ್ನತ್ತೀರ. ಆಯ್ತು ಅಂತ ನಾನು ಅಂದೇನಿ. ನೋಡೋಣ, ಇದನ್ನು ಕೂದಲ ಕಟ್ ಮಾಡ್ತಾರಂತ್ರಿ ಅವಾಗ. ತಲೆನ ಬೋಳಿಸ್ಬೇಕಾಕತಿ ಅಂಬಲ್ಲ, ಅಂದ್ರೆ ಕೂದಲ ತೆಗೆದು ಬಿಡ್ತಾರೆ ಅವ್ರು. ಈಗ ಅದು ಪಟ್ಟಿ ಉಚ್ಚಿರಂದ್ರೆ ತಲೆಯಾಗಿನ ಕೂದಲ ತೆಗಿತಾರಂದ್ರೆ ಎಷ್ಟು ಹೊಲಿಗೆ ಇವಾಗ್ಯಾವೋ ಇಲ್ಲವೋ ನೋಡಕ್ಕೆ ಬೇಕ್ರಲ್ಲ. ಈಗ ಇಲ್ಲಿ ಅಷ್ಟು ಕೂದಲ ತೆಗ್ದಾರ, ಮತ್ತು ಈ ಪಟ್ಟಿ ಉಚ್ಚಿರಂತ ಚಂದ ಕಾಣಿಸಲ್ರಿ ಅದು. ಅಟ್ಟು ಪೂರ್ತಿ ಕೂದಲ ತೆಗಿಸ್ತೇನೆ ಈಗ, ಗುಂಡು ಹೊಡಿಸ್ಬಿಡ್ತೇನೆ ರೀ. ಅದಕ್ಕೆ ನೋಡಿರತ್ ಅದೆಲ್ಲ ಮಾಡಿ ನಾನು ಬರ್ತೇನೆ ತಗೋರಿ ಮಂಗಳವಾರ ದಿನ. ಈಕಿನ ಮದುವೆ ಆಗಿ ಮಾರನೇ ದಿನ ಕಳಿಸ್ಕೊಡ್ರಿ ನೀವು. ಶುಕ್ರವಾರ ಮದುವೆ ಆಕೈತಿ, ಗುರುವಾರ ಬುಧವಾರನ ಸಂಜೆ ಕಳಿಸ್ಕೊಡ್ತೇನೆ ರೀ ನಾ. ಗುರುವಾರ ದಿನ ಇರ್ತಾಳೆ ಅಲ್ಲೇ ಎಲ್ಲ, ಅದು ದೇವಕಾರ್ಯ ಅದು ಇದು ಆಕೈತಿ. ಶುಕ್ರವಾರ ದಿನ ಮದುವೆ ಮುಗಿಸಿ ಶನಿವಾರ ಬೆಳಿಗ್ಗೆ ಕಳಿಸ್ಕೊಡ್ರಿ. ರವಿವಾರ ಸೋಮವಾರ ಇಲ್ಲಿ ಇರುವಳ್ಯಾಕ ಮಂಗಳವಾರ ದಿನ ಬೆಳಿಗ್ಗೆ ನಾವು ಇಲ್ಲಿಂದನೇ ಬರ್ತೇವೆ, ನೀವು ಬೇಕಾದ್ರೆ ಆ ಕಡೆಯಿಂದ ಬರ್ರಿ.
ಆಯ್ತು ರೀ ಪಾಳಿ ಅಂದ್ರೆ ಅಷ್ಟೇ ಮಾಡೋಣ ರೀ. ಮಂಗಳವಾರ ದಿನ ಬೆಳಿಗ್ಗೆ ನಾನು ಫೋನ್ ಹಚ್ತೇನೆ ನಿಮಗೆ. ಆಯ್ತು ರೀ, ಅಷ್ಟು ಮಾಡೋಣ ತಗೋರಿ. ನಂಗೆ ಬರೋಕ್ಕಾಗಲಿಲ್ಲ ಅಂದರೂ ನಿಮ್ಮ ಮಾವ ಅಂತೂ ಬಂದೇ ಬರ್ತಾರೆ. ಅವ್ರು ನಂಗಂದ್ರೆ ಮನ್ಯಾಗ ಸೊಸಿನ ಕರ್ಕೊಂಬ ಕಳಿಸು ಇದದು ಇತ್ತಂದ್ರೂ ನಿಮ್ಮ ಮಾವಾರ ಬರ್ತಾನೆ, ನಿಮ್ಮ ಮಂಜು ಇವ ನಮ್ಮ ಮಂಜುನ ಬರ್ತಾನೆ. ಸಂಜು ಅಂತೂ ಮದುವೆ ಆಗಿರ್ತೈತಿ, ಅದಕ್ಕೆ ನಮ್ಮ ಮಂಜೂರ ಬರ್ತಾನೆ, ಯಾರ ಬರ್ತಾರೆ. ಹ್ಞೂ, ಚಿಂತೆ ಮಾಡಬೇಡ್ರಿ, ಹೋಗಿ ಬರೋಂತ್ರೆ, ಒಳ್ಳೇದಾಕತಿ. ತಾಯಿ ನಮ್ದಪ್ಪ ಯಪ್ಪ, ಅಷ್ಟು ಸತ್ಯ ಐತೆ ತಾಯಿದ. ತಾಯಿ ಮಹಿಮೆ ಏನು ಕೇಳ್ತಿ? ನಮ್ಮ ಕೊಲ್ಲಾಪುರ ಮಹಾಲಕ್ಷ್ಮಿ ಆಕಿ. ನನ್ನ ತಾಯಿ ಕೊಲ್ಲಾಪುರ ಮಹಾಲಕ್ಷ್ಮಿ ಅಲ್ಲಿ ಬಂದು ನೆಲೆಸಿದಾಳೆ ಆಕೆ ತಾಯಿ ಕನ್ನಮ್ಮ ಆಕಿ ಕನಗಾಮೆ. ಆಕಿ ಮಹಿಮೆ ದೊಡ್ಡದೈತಿಯಪ್ಪ, ದೊಡ್ಡದೈತಿ. ತಾಯಿ ಅದಾಳಂತ ನಾ ಇನ್ನೂ ತನ ಬದುಕಿದ್ದೇನೆ ಅಪ್ಪ. ಹ್ಞೂ ಯವ್ವ, ನಾನು ಹುಚ್ಚುಡುಗತ್ತೆ ಹಂಗೆ ನೀವು ಮಾತಾಡಕತ್ರಿ, ನಾನು ಹಂಗೆ ಕುಂತ್ನಿ. ಚಾ ಮಾಡಿ ಅಟ ಅವಲಕ್ಕಿ ಮಾಡ್ತೇನೆ, ಇಲ್ಲಾಂದ್ರೆ ಊಟ ಮಾಡ್ಕೊಂಡು ಹೋಗ್ಬಿಡ್ರಿ, ಅಡುಗೆ ಆಗೈತಿ. ಬೇಡವ, ಊಟ ಮನ್ಯಾಗನ ಮಾಡಿ ಬಂದಿದ್ದು, ಹಸು ಏನಿಲ್ಲ. ಅವಲಕ್ಕಿ ಬೇಡ, ಒಂಥರ ಹೊಟ್ಟೆ ಗ್ಯಾಸ್ ಹಿಡ್ದಂಗೆ ಆಕತಿ. ಉಪ್ಪಿಟ್ಟು ಮಾಡು, ಉಪ್ಪಿಟ್ಟು ಮಾಡಿ ಚಂದಾಗಿ ನೀ ಎಲ್ಲ ತರಕಾರಿದು ಹಾಕಿ ಉಪ್ಪಿಟ್ಟು ಮಾಡ್ತಿಲ್ಲ, ಉಪ್ಪಿಟ್ಟು ಮಾಡಿ ಒಂದೊಂದು ಕಪ್ ಚಹಾ ಮಾಡಿಬಿಡು. ಚಹಾ ಇಲ್ಲಾಂದ್ರೆ ಮಜ್ಜಿಗೆ ಕೊಟ್ಬಿಡು, ನೀ ಕುಡಿತಾವೆ ನಾವು. ಗಲ್ಪ ಬಿಸಿಲೈತೆ ಸಾಕಟ, ಮಜ್ಜಿಗೆ ಕೊಟ್ಟಂದ್ರೆ ಗಟ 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 ಕುಡಿದು ಬಿಡ್ತಾವೆ. ಉಪ್ಪಿಟ್ಟು ಮಾಡಿ ಮಜ್ಜಿಗೆ ಮಾಡಿಬಿಡು, ಅಷ್ಟು ಮಾಡು. ಹ್ಞೂ ಆತು ರೀ, ನೀವೇನಂತಾರೆ ಅದನ್ನ ಮಾಡ್ತಾನೆ. ಒಂದಿಷ್ಟು ಬಾಳೆಹಣ್ಣು, ಮೈಸೂರು ಪಾಕು ಅದಾವು, ಅటు ಉಪ್ಪಿಟ್ಟು. ಹಾಂ ಆಯ್ತು ತಗೋಬಿ, ಅಷ್ಟ ಮಾಡಿರಾತು. ಉಪ್ಪಿಟ್ಟು ಒಂದಿಷ್ಟು ಚಕ್ಲೆ ಮಾಡಿದಾನೆ, ಚಕ್ಲೆ ಅದಾವೆ, ಎಲ್ಲಾರು ತಿಂದ್ರಾತು. ಈಗ ನಾ ಚಾಟ್ ಮಾಡ್ಕೊಂಡು ಉಪ್ಪಿಟ್ಟು ಮಾಡ್ಕೊಂಡು ಬರ್ತಾನೆ ಹಂಗಾರೆ. ನೀವು ಕುಂಡ್ರಿ ಅವ್ರ ಜೊತೆ ಮಾತಾಡ್ಕೊಂತ. ಹ್ಞೂ ಆಯ್ತು ತಗೋರಿ, ಹೋಗ್ಬರು. ನಾನು ಬರ್ಲೇನ ನಿನ್ನ ಜೊತೆ ಉಳ್ಳಾಗಡ್ಡಿದು ಹೆಂಚ್ ಕೊಡಕ್ಕೆ? ಯವ್ವ, ಮನ್ಯಾಗ ಮಾಡೇ ಮಾಡಿರ್ತಿ, ಒಂದಿಷ್ಟು ಕುಂಡ್ರ ಗಪ್ಪಟ್ ಬಂದಿದ್ದಿ, ಹಳೆಯನ್ ಜೊತೆ ಮಾತಾಡ್ಕೊಂತ ಕುಂದ್ರ.
ಹಳೆ ಅಂದ್ರೆ ಆದ್ರೂ ನನ್ನ ಮಗಳನ್ನ ಚಲೋ ನೋಡ್ಕೋಪ್ಪ, ಜೀವನದಾಗ ಭಾಳ ಕಷ್ಟ ಉಂಡಾಳ.
ಮಾವ ಚಿಂತೆನ ಮಾಡಕ್ಕೆ ಹೋಗ್ಬೇಡ್ರಿ, ನೋಡುವಂತ್ರಿ ಆಕಿನ ರಾಣಿಗತೆ ನೋಡ್ಕೋತಾನ.
ಆಯ್ತಪ್ಪ, ಪುಣ್ಯ ಬರಲಿ ನಿನಗೆ.
ಮಮ್ಮಿ, ನಾನು ಹಾಕಿರೋ ದಾಳಕ್ಕೆ ಮಂಜು ಮಾಮ ಬಿದ್ದಾನ ಮಮ್ಮಿ, ಬಿದ್ದಾನ. ಹೌದಾ? ಚಲೋ ಆತು ಚಲೋ ಆತು, ಅಷ್ಟ ಮಾಡ್ತಿರು. ನೀನು ತೋರಿಸೋ ಪ್ರೀತಿಗೆ ಹಾಂ ಆಕೆದಾಳಲ್ಲ ಶಾರದಿ, ಶಾರದೆನೂ ಬಲಿ ಬೀಳ್ಬೇಕು ಏನ? ಹಂಗೆ ಮಾಡು. ಈಕಿನ ನನ್ನ ಮನೆ ಸೊಸೆ ಆಗ್ಬೇಕು. ಇವ್ರು ಅವು ಕೆಟ್ಟಿದ್ರೇನಾತು, ಹೆಂಗೋ ನಮ್ಮ ತಮ್ಮ ಚಲೋ ಅದಾನ, ಹಂಗೆ ನಮ್ಮ ತಮ್ಮನ ಮಗಳು ಚಲೋ ಅದಾಳ ಅಂತ ಹೇಳಿ ಬುಟ್ಟಿಗೆ ಬೀಳ್ಬೇಕು ಏನು? ನಿನ್ನ ಮದುವೆ ಮಾಡ್ಕೋತ ಅಂತ ಅನ್ಬೇಕು ಅವರು, ಹಂಗೆ ಮಾಡು ಏನು? ಅದೇ ಮಮ್ಮಿ ಪ್ಲ್ಯಾನ್ ಮಾಡತ್ತಿರೋದು ನಾನೀಗ. ಈಗ ಹೆಂಗೋ ಸಂಜು ಮಾಮನ ಮದುವೆ ಐತೆ. ಸಂಜು ಮಾಮನ ಮದುವೆಲಿ ನಾನು ಸ್ವಲ್ಪ ಓಡಾಡಿ ಕೆಲಸ ಮಾಡಿಬಿಟ್ನಿ ಅಂದ್ರೆ ಅಯ್ಯೋ ಎಷ್ಟು ಕೆಲಸ ಮಾಡ್ತಾಳಂತ ಅತ್ತೆಗೂ ಅನ್ಸುತ್ತ, ಮಾವನಿಗೂ ಅನ್ಸುತ್ತೆ, ಹಾಂ ಮಂಜುಗೂ ನನ್ನ ಮೇಲೆ ಪ್ರೀತಿ ಬರುತ್ತೆ ಅಲ್ಲ ಮಮ್ಮಿ? ಅಷ್ಟು ಮಾಡು ಮಗಳೇ. ಹೆಂಗಾರ ಮಾಡಿ ನೀ ಆ ಮನೆಗೆ ಹೊಕ್ಕೊಂಡ ಮೇಲೆ ಆ ಶಾರದನ ಬುಗುರಿ ಬುಗುರಿ ಗತಿ ತಿರುಗಿಸ್ಬೇಕು. ನೀ ಏನು ಚಿಂತೆ ಮಾಡಬೇಡ ಮಮ್ಮಿ, ನೀನು ಕೊಟ್ಟಿರೋ ಕಾಟಕ್ಕೆ ಶಾರದಾ ಅತ್ತೆನ ಸುಮ್ಮನೆ ಬಿಡೋದಿಲ್ಲ. ಹಾಂ ಅವಳು ನೋಡಂತೆ ನಿನ್ನನ್ನು ಇದು ಮಾಡಿದ್ರಲ್ಲ ಅವರು, ಹಾಂ ಎಲ್ಲರೂ ಸೇರಿ ಹೊಡೆದ್ರಲ್ಲ, ನೋಡುವಂತೆ ಯಾವ ರೀತಿ ಅವಳನ್ನ ಆಟ ಆಡಿಸ್ತೀನಿ ಅಂತ. ಆ ಮನೆನೇ ಬಿಟ್ಟು ತೊಲಗಬೇಕು ಅವಳು, ಹಂಗೆ ಮಾಡ್ತೀನಿ. ಆ ಮಂಜುನ ಇಟ್ಕೊಂಡು ಅವರಪ್ಪ ರವ್ವನ ಬುಗುರಿ ಬುಗುರಿ ಥರ ತಿರುಗಿಸ್ತೀನಿ. ಆಸ್ತಿ ಅಂತಸ್ತು ಕಳ್ಕೊಂಡು ಬೀದಿ ಬಿಕಾರಿಗಳಾಗ್ಬೇಕು ಅವರು. ಹಂಗೆ ಮಾಡಲಿಲ್ಲ ನನ್ನ ಹೆಸರೇ ಅಲ್ಲ ಮಮ್ಮಿ, ನನ್ನ ಹೆಸರೇ ಅಲ್ಲ. ನನ್ನ ಹೆಸರು ನನಗೆ ಮರೆತು ಹೋಗೈತೆ, ಅದಕ್ಕಾಗಿ ನನ್ನ ಹೆಸರೇ ಅಲ್ಲ ಹೆಸರೇ ಅಲ್ಲ ಅಂದೇನಿ. ನನ್ನ ಹೆಸರು ಏನಾದರೂ ನೆನಪಿದ್ರೆ ಕಮೆಂಟ್ ಮಾಡಿ, ಓಕೆನಾ? ಹಂಗೆ ಮಾಡ್ಬೇಕು ನೋಡಿ ಮಗಳ. ಏನು ಇದ್ದ ನನಗೆ ಆಕಿನ ಶಾರ್ದ ಹಂಗೆ ಹಂಗೆ ಹೋಗ್ಬೇಕಕ್ಕಿ. ಒಂದೀಟು ತಿನ್ನಕ್ಕೆ ಉಳ್ದಂಗೆ ಗತಿ ಇಲ್ಲ, ಬೀದಿ ಬಿಕಾರಿ ಆಗ್ಬೇಕಾಕಿ. ಹಂಗಾಗ್ಬೇಕು ಮಗಳ. ಅವ್ರದ್ದು ಏನಾರ ಮನೆ ಮಠ ಏನೈತಲ್ಲ ಎಲ್ಲ ಮಾರ್ಕೊಂಡು ಬಂದು ಇಲ್ಲಿ ಬಂದು ಉಳಿಬೇಕು ನೀ ಏನು? ನೋಡ್ತಾ ಇರು ಮಮ್ಮಿ, ನೋಡ್ತಾ ಇರು, ನೀನು ಒಂದೀಟು ನೋಡ್ತಾ ಇರು, ಸ್ವಲ್ಪ ದಿನ ತಡ್ಕೊ. ಸರಿ ಮಮ್ಮಿ. ಅತ್ತಿ ಮಾವ ಇನ್ವಿಟೇಷನ್ ಕಾರ್ಡ್ ಕೊಡಕ್ಕೆ ಊರಿಗೆ ಹೋಗಿದ್ದಾರೆ, ಇದೇ ಚಾನ್ಸ್. ಮಂಜು ಮಾಮ ಒಬ್ಬನೇ ಇರ್ತಾನ, ನಾನು ಹೋಗ್ತೀನಿ, ಬರಲಾ? ಹ್ಞೂ ಆಯಿತು, ಹೋಗಿ ಮಗಳೇ. ಹ್ಞೂ ಅಣ್ಣ ಯಾವಾಗ ಬರ್ತಾನೆ ಮಮ್ಮಿ? ಹ್ಞೂ ಬರ್ತಾನೆ, ಇನ್ನೊಂದೆರಡು ದಿನದಲ್ಲಿ ಬರ್ತಾನ. ಆಯಿತು ಸರಿ ಮಮ್ಮಿ, ಬರ್ತೀನಿ. ಹ್ಞೂ ಹ್ಞೂ ಓಕೆ.
ಲಾ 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 ಲಾ.
ಅಯ್ಯೇ ಮಾಮ ಒಬ್ಬನೇ ಇದಾನ, ಸರಿಯಾದ ಟೈಮು. ಹ್ಞೂ ಮಾಮ.
ಅಯ್ಯೋ ಬಿದ್ದು ಬಿಡ್ತೀಯಲ್ಲೇ.
ಕಣ್ಣ ಸಲಿಗೆ ಸಲಿಗೆ ಅಲ್ಲ ಸುಲಿಗೆ, ನೀ ನಿನ್ನು ನನಗೆ ನನಗೆ ನನ್ನೊಳಗೆ.
ಅಯ್ಯೋ ಬಿದ್ದು ಬಿಡ್ತಿದ್ದೆಲೆ, ಏನೇ ಇದು ನಿನ್ನ ಅವತಾರ?
Thank you so much ಮಾಮ. ಅಲ್ಲ ಇನ್ನೇನು ಅಲ್ಲೇ ಬಿದ್ದೇ ಬಿಡ್ತಿದ್ದೆ ನಾನು, ನೀನು ಬಂದು ಹಿಡ್ಕೊಂಡಂತ ಚಲೋ ಆಯ್ತು ಮಾಮ.
ಎಲ್ಲೇ ಹೋಗಿದ್ದೆ? ಬೆಳಗ್ಗೆಯಿಂದ ಕಾಣತಿರ್ಲಿಲ್ಲ. ಹ್ಞೂ
ಅಯ್ಯೋ ಮಾಮ, ಅದು ನಾನು ಸ್ವಲ್ಪ ಬುಕ್ಸ್ ತಗೋದಿತ್ತು, ಹೋಗಿದ್ದೆ ಲ್ಯಾಬ್ರಿಗೆ. ಅಲ್ಲಿ ನಂಗೆ ಬುಕ್ಸೇ ಸಿಗಲಿಲ್ಲ, ನಾನು ಓದ್ಬೇಕಂತ ನಂಗೆ ಬುಕ್ಸೇ ಸಿಗಲಿಲ್ಲ ಮಾಮ.
ಹೌದಾ? ಸರಿ, ನಾನು ಅಲ್ಲೇ ಹೋಗತ್ತೇನಲ್ಲ ಕಾಲೇಜ್ಗೆ. ಯಾವ ಬುಕ್ಸ್ ಹೇಳು, ನಾನು ತೊಗೊಂಡು ಬರ್ತೀನಿ. ಹ್ಞೂ ನಾನು ಲೈಬ್ರರಿಗೆ ಹೋಗ್ತೀನಿ, ನನಗೂ ಬೇಕಾಗೈತಿ ನೋಟ್ಸ್ ಬುಕ್ಸ್ ಎಲ್ಲ ನೋಡಬೇಕಾಗೈತಿ. ನಾನು ಒಂದು ಸ್ವಲ್ಪ ಓದಿದ್ರೆ ತಲೆಗೆ ಹತ್ತತ್ತೆ. ಅದಕ್ಕೆ ನಿಂಗೆ ಯಾವ್ದು ಬೇಕು ಹೇಳು, ನಾನು ತೊಗೊಂಬರ್ತೀನಿ.
ಮಾಮ ಅದು.
ನೀನೇನೆ ಮೈ ಕೈ ಮುಟ್ಕೊಂಡು ಮಾತಾಡಿಸ್ತಾ ಇದೀಯ? ಇವಾಗ ಜಳಕ ಮಾಡಿ ಬಂದಿದ್ದೀನಿ ನಾನು, ಎಲ್ಲೆಲ್ಲ ಅಡ್ಡಾಡಿ ಬಂದಿದೀಯೋ. ಥೂ ಸರಿ.
ಅಯ್ಯೋ ಮಾಮ, ನಾನು ಈ ಮನೆ ಸೊಸೆ, ಮುಂದೆ ನಿನಗೆ ಏನ್ ತ್ಯಾಗಳು. ನೀನು ಹಿಂಗೆ ಮಾಡಿದ್ರೆ ಹೆಂಗೆ? ನನ್ನ ಮುಟ್ಬೇಕಂದ್ರೆ ನೀನು ಕೈ ತೊಳ್ಕೊಂಡು ಮುಟ್ಬೇಕು, ಅಷ್ಟು ಬ್ಯೂಟಿಫುಲ್ ಗರ್ಲ್ ನಾನು. ಇವನು ಜಳಕ ಮಾಡ್ಬಾರ್ದಂತೆ, ನಾನು ಮುಟ್ಬಾರ್ದಂತೆ. ಹೋಗೋ ಹೋಗು ನೀ.
ಸರಿ ಆಯಿತು, ಅದೆಲ್ಲ ಬಿಡೀಗ, ಯಾವ ಬುಕ್ಕು ಅಂತ ಹೇಳು, ನಾನು ಕಾಲೇಜ್ ಗೊತ್ತಾಗುತ್ತೆ, ಹೋಗಬೇಕು.
ಅಯ್ಯೋ ಶಿವನೇ ಮಾಮ, ನಾನು ನೀನು ಒಬ್ಬನೇ ಇರ್ತೀಯ, ಟೈಮ್ ಪಾಸು ನನಗೂ ಇರೋಕ್ಕಾಗಲ್ಲ. ಮನೇಲಿ ಅತ್ತೆನೂ ಇಲ್ಲ, ಅತ್ತೆ ಇದ್ದಿದ್ರೆ ನಾನು ಇರ್ತಿದ್ದೆ. ಅತ್ತೆನೂ ಇಲ್ಲ, ಟೈಮ್ ಪಾಸ್ ಆಗ್ತಾ ಇಲ್ಲ ಅಂತ ನಾನು ನಿನಗೆ ಇರು ಅಂತಂದ್ರೆ ಇವತ್ತು ಹೋಗ್ತೀನಿ ಅಂತ ಇದ್ದಿಲ್ಲ ಮಾಮ, ಇವತ್ತು ಒಂದಿನ ಇರು.
ಅಮ್ಮ, ನಾನು ಎಕ್ಸಾಮ್ ಅದಾವ ತಾಯಿ, ಏನ ಇರೋಕ್ಕಾಗೋದಿಲ್ಲ. ಬುಕ್ ಬೇಕಾ ಬೇಡ ಹೇಳು, ನಾ ರೆಡಿ ಆಗಬೇಕು, ಟೈಮ್ ವೇಸ್ಟ್ ಮಾಡಬೇಡ.
ಬೇಕು ಬೇಕು. ಅದು ಬುಕ್ ಹೆಸರು
ಏನು ಹೇಳು?
<laughs> ಪ್ರೇಮ ಕಾದಂಬರಿ.
ಏ ತರಲೆ, ಆ ಥರ ಎಲ್ಲ ಬುಕ್ ಓದ್ತಾರ? ಹಾಂ, ಏನಾದರೂ ಭಕ್ತಿಗೀತೆಗಳು ಅದು ಇದು ಏನಾದರೂ ಭಗವದ್ಗೀತೆ ಬುಕ್ ಓದೋದು ಬಿಟ್ಟು ಪ್ರೇಮ ಕಾದಂಬರಿ ಅಂತೆ. ಹೋಗೇ ಹೋಗು, ನಾನು ಆ ಥರ ಎಲ್ಲ ತರಲ್ಲ.
ತರ್ಲಿಲ್ಲ ಅಂದ್ರೆ ನೋಡು, ಸುಮ್ಮನೆ ಅತ್ತೆಗೆ ಹೇಳ್ತೀನಿ ಮತ್ತೆ, ನೀ ಅತ್ತೆ ನೀ ಇಲ್ಲದೇ ಇದ್ದಾಗ ಇವನು ನಂಗೆ ಮುತ್ತು ಕೊಡಕ್ ಬಂದ ಅಂತ.
ಅಯ್ಯೋ ಊರು ಕತ್ತೆ, ಮುಟ್ಟಿದ್ರೇ 3 ಮೈಲಿ ದೂರ ಸಿಗಿತೀನಿ, ನಿನಗೆ ಮುತ್ತು ಕೊಡೋಕೆ ಬಂದ? ಏನೇ ಮಾತಾಡ್ತಾ ಇದೀಯಾ, ಸುಳ್ಳು ಹೇಳೋಕ್ಕೆಲ್ಲ ಕಲಿತಾ ಇದೀಯೇನೇ?
ತೊಗೊಂಡು ಬಂದು ಕೊಡಬೇಕು ಅಷ್ಟೇ.
ಅಯ್ಯೋ, ಇವಳು ಕೂದಲು ನನ್ನ ಮುಖದ ಮೇಲೆ ಹಾಕ್ತಾಳೆ.
ಪ್ರೇಮ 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 ಪ್ರೇಮ. ಮಾವನಿಗೂ ನನ್ನ ಮೇಲೆ ಲೈಟಾಗಿ ಲವ್ ಆಗಿದೆ.
ಥೂ ತರಲೆ, ಭಾಳ ತರಲೆ ಮಾಡ್ತಾಳೆ. ಯಾಕೋ ಇತ್ತೀಚೆಗೆ ಇವಳು ನನಗೆ ಭಾಳ ಇಷ್ಟ ಆಗತ್ತಾಳೆ.
ನಮಸ್ಕಾರ ನನ್ನ ಎಲ್ಲ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೂ ನನ್ನ ವ್ಯೂವರ್ಸ್ಗೂ thank you so much ಅಂತ ಹೇಳ್ತೀನಿ. ಯಾಕಂದ್ರೆ ನಿನ್ನೆ ಒನ್ ಡೇ ಆಫರ್ ಇಟ್ಟಿದ್ದೆ ನಾನು, ಯಾರೆಲ್ಲ ಸೀರೆ ತಗೋತೀರಾ ಸೆಮಿ ಮೈಸೂರು ಸಿಲ್ಕ್ ಒಳಗೆ ನಿಮ್ಗೆ 1,000 ರೂಪಾಯಿ ಆಫರ್ ಐತೆ ಅಂತ ಹೇಳಿ. ಅದಕ್ಕೆ ಇವತ್ತು ಒಂದು ಆಫರ್ ಇಟ್ಟಿದ್ದೀನಿ, ಯಾರೆಲ್ಲ ಬೇಗ ಬುಕ್ ಮಾಡ್ಕೋತೀರಲ್ಲ 999 ರೂಪಾಯಿ ಓನ್ಲಿ ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇದನ್ನು ಮಾತ್ರ ತಿಳ್ಕೊಂಬಿಡಿ. ಆಮೇಲೆ ಕಾಲ್ ಮಾಡಿಬಿಟ್ಟು ಮೇಡಮ್ ಕ್ಯಾಶ್ ಆನ್ ಡೆಲಿವರಿ ಇಲ್ವಾ ಮೇಡಮ್, ಮತ್ತು ನೀವು ಸೀರೆ ಕಳಿಸ್ತೀರಲ್ವ, ನಂಬಿಕೆ ಇಟ್ಟು ನೋಡಿ. ಒಬ್ಬರೇ ಬಾಗಲಕೋಟೆ ಸಿಸ್ಟರ್ ಎಷ್ಟು ಖುಷಿ ಆಯ್ತಂದರೆ ಅಷ್ಟು ಖುಷಿ ಆಯಿತು. ನಿನ್ನೆ 5 ಸೀರೆ ತೊಗೊಂಡ್ರು. ಸೊ ಸಖತ್ತಾಗಿ ಅವರು ಸೀರೆ ಸೆಲೆಕ್ಟ್ ಮಾಡಿದ್ರು, ಸೂಪರಾಗಿ. ನನಗಂತೂ ಭಾಳ ಇಷ್ಟ ಆಯಿತು. Thank you so much sister. ಹಾಗೆ ಬೆಂಗಳೂರು ಸಿಸ್ಟರ್ ಅವರೊಬ್ಬರು ಆರೆಂಜ್ ಈಗ ಅವರು ಟ್ರೆಂಡಿಂಗ್ ಸಾಡಿ ಬಂದವಲ್ಲ ಅವನು ತೊಗೊಂಡ್ರು, ಆರೆಂಜ್ ಕಲರು. ಒಂದು ಸೆಮಿ ಮೈಸೂರು ಸಿಲ್ಕ್ ಒಳಗೆ ರಾಯಲ್ ಬ್ಲೂ ತೊಗೊಂಡ್ರು, ಅದು ಖುಷಿ ಆಯ್ತು ನನಗೆ. ನಿನ್ನೆ ಏನಿಲ್ಲ ಅಂದ್ರೂ ಒಂದು 7-8 ಸೀರೆ 10 ಸೀರೆನೇ ಹೋಯಿತು. ರಾತ್ರಿ ಒಬ್ಬರು ಸಿಸ್ಟರ್ ತೊಗೊಂಡ್ರು, 11 ಗಂಟೆಯಲ್ಲಿ ಒಬ್ಬರು ಕಾಲ್ ಮಾಡಿಬಿಟ್ಟು ಅವರು ಒಂದು ಸೀರೆ ತೊಗೊಂಡ್ರು.
ಅಂದರೆ ಆಫರ್ ಇಟ್ಟಿದ್ನಲ್ಲ, ಪಾಪ ಅವರೆಲ್ಲರೂ ತೊಗೊಂಡ್ರು, ನಂಗೆ ಭಾಳ ಖುಷಿ ಆಯಿತು. ಅದು ನಾನು UK Kannada cartoon channel ನೋಡಿ ಸಿಸ್ಟರ್ಸ್ ತೊಗೊಂಡಿದ್ದಾರೆ. So thank you so much ಅಂತ ಹೇಳ್ತೀನಿ. ನಾನು UK Kannada cartoon ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ನೋಡೋರಿಗೆಲ್ಲ thank you so much. ಹಾಗೆ ಈಗ ಯಾವೆಲ್ಲ ಸೀರೆ ಹೋಗಿದಾವೋ, ಯಾವೆಲ್ಲ ಸೀರೆ ಇದಾವಲ್ಲ, ಆ ಸೀರೆನ ನಿಮಗೆ ಫೋಟೋ ಹಾಕ್ತೀನಿ. ಬೇಕು ಅಂತಂದರೆ ತಗೊಳ್ಳಿ. 999 ರೂಪಾಯಿ. ಏನು ಹೇಳಿ? 999 ರೂಪಾಯಿ. ಯಾವುದೇ ಸೀರೆ ತಗೊಳ್ಳಿ, 999 ರೂಪಾಯಿ. ಅದು ಫೋಟೋ ಇಡ್ತೀನಿ. ಯಾವುದು ಅಂದ್ರಲ್ಲ, ಇಲ್ಲಿ ಫೋಟೋ ಏನು ಇಡ್ತೀನಲ್ಲ ಅವಷ್ಟೇ ಸೀರೆ ನೋಡಿ ತಗೊಳ್ಳಿ, ಓಕೆನಾ? ಆ ಫೋಟೋನ ನನಗೆ ಕಳಿಸಿ, ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ಬೇಕು. ಮೇಡಮ್ ನಂಗೆ ಈ ಥರ ಬೇಕು, ಈ ಥರ ಬೇಕು ಅಂತ ಕೇಳಕ್ಕೆ ಹೋಗಬೇಡಿ. ಹಾಗೆ ನಾನು ವಾಟ್ಸಪ್ಪಲ್ಲಿ ಸ್ಟೇಟಸ್ ಇಟ್ಟಂಥ ಸೀರೆನ 1000 ರೂಪಾಯಿಲಿ ಇಟ್ಟಿರಲ್ಲ, ನಾನು ಇಲ್ಲಿ ಯಾವ್ದು ಬಿಟ್ಟಿರ್ತೇನಲ್ಲ ಈಗ ಯೂಟ್ಯೂಬಲ್ಲಿ ಅದನ್ನು ಮಾತ್ರ ಇಟ್ಟಿರ್ತೀನಿ, ನೋಡಿ ಪ್ಲೀಸ್ ತೊಗೊಳ್ಳಿ. ಓಕೆ, thank you. ಯಾರೆಲ್ಲ ಆಫರ್ ಇವತ್ತೇ ಲಾಸ್ಟ್ 11 ಗಂಟೆವರೆಗೂ ಟೈಮ್ ಇರುತ್ತೆ, ಕಾಲ್ ಮಾಡಿಬಿಟ್ಟು ಬೇಗ ಬೇಗ ಸೀರೆನ ಬುಕ್ ಮಾಡ್ಕೊಳ್ಳಿ. 1000 ರೂಪಾಯಿ ಅಲ್ಲ, 999 ರೂಪಾಯಿ. ಎಲ್ಲಿಂದ ಎಲ್ಲಿಗೆ ಬಂತು ಹೇಳಿ? 1200 ರೂಪಾಯಿ ಇದ್ದದ್ದು 1000ಕ್ಕೆ ಬಂತು, 1000 ಇದ್ದದ್ದು 999 ರೂಪಾಯಿಗೆ ಬಂದೈತೆ ಆಫರು. ದಸರಾ ಹಬ್ಬದ ಆಫರು. ದೀಪಾವಳಿಗೆ ಬಿಗ್ ಡಿಸ್ಕೌಂಟ್ ಇಡ್ತೀನಿ. ಈಗ ದಸರಾ ಹಬ್ಬಕ್ಕೆ ಇದು ಆಫರ್ ಐತಿ, ಇದನ್ನು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ರಾಯಲ್ ಬ್ಲೂ ಸಾಕಷ್ಟು ಅದಾವ ಇನ್ನು. ಗೋಲ್ಡನ್ ಟಿಶ್ಯೂ ಸ್ಯಾರೀಸ್ ಅಂತೂ ಕೇವಲ ನಿಮಗೆ ಎಷ್ಟಿತ್ತು? ನಾನು ನಿನ್ನೆ 700 ಹೇಳಿದ್ದೆ, ಇವತ್ತು 600 ರೂಪಾಯಿ ಹೇಳ್ತಾ ಇದ್ದೀನಿ. 10 ಪೀಸ್ ತೊಗೊಂಡವ್ರಿಗೆ 600 ರೂಪಾಯಿ, 5 ಪೀಸ್ ತೊಗೊಂಡವ್ರಿಗೂ 600 ರೂಪಾಯಿ. ಸೊ 700 ಇದ್ದದನ್ನು 600 ಮಾಡಿದ್ದೀನಿ. ಬೇಗ ಬೇಗ ತೊಗೊಳ್ಳಿ. ಇವತ್ತು ಒಂದೇ ದಿನ, ಮತ್ತೆ ನಾಳೆ ಇದೇ ಥರ ಮಾಡ್ತಿರ್ಬೇಕು ಬಿಡು, ನಾಳೆ ಕಮ್ಮಿ ಕೊಡ್ತಿರ್ಬೇಕು ಬಿಡು ಅಂತ ಇಲ್ಲ. ಇವತ್ತು ಒಂದೇ ದಿನ ಲಾಸ್ಟ್ ಆಫರು, 2 ದಿನ ಇಡು ಅಂತ ಹೇಳಿದರು ನಮ್ಮ ಒಬ್ಬರು ನಮ್ಮ ಫ್ಯಾಮ್ಲಿ, ನಾನು ನಮ್ಮ ಫ್ಯಾಮ್ಲಿಲಿ ಇದು ಮಾಡ್ತಾ ಇರೋದು ಸೀರೆ ಬಿಸ್ನೆಸ್ಸು, ಇಡು ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು 2 ದಿನ ಆಫರ್ ಇಟ್ಟಿದ್ದೀನಿ. ಯಾರಿಗೆಲ್ಲ ಬೇಕಂತಿಲ್ಲ ಈ ಉಪಯೋಗನ ಬೇಗ ಬೇಗ ನೋಡಿ. ನಿಮ್ಗೆ ಕೇವಲ ಇವತ್ತೊಂದೇ ದಿನ ಮಾತ್ರ ಟೈಮ್ ಕೊಟ್ಟಿದ್ದೀನಿ, ಕೇವಲ 999.
ಇವತ್ತು ಕೂಡ ಬಿಗ್ ಆಫರ್ ಇಟ್ಟಿದ್ದೀನಿ. ನಿನ್ನೆ 1000 ರೂಪಾಯಿ ಇಟ್ಟಿದ್ದು, ಇವತ್ತು ನೋಡಿ 999 ರೂಪಾಯಿ ಅಷ್ಟೇ ಇಟ್ಟಿದ್ದೀನಿ. ಇವತ್ತು ಒಂದೇ ದಿನ ಆಫರು, ನಾಳೆ ಮತ್ತೆ ಇಡ್ತಾರೆ ಅನ್ಕೊಳಕ್ಕೆ ಹೋಗಬೇಡಿ. ಇದು ನೋಡಿ ಆರೆಂಜ್ ಸಾಡಿ ಐತೆ, 600 ರೂಪಾಯಿ. ಇದು ಗೋಲ್ಡನ್ ಟಿಶ್ಯೂ ಸಾರಿ 600 ರೂಪಾಯಿ ಕೊಡ್ತಾಯಿದ್ದೀನಿ. ಹೋಲ್ಸೇಲ್ ರೇಟು, ಬರೀ ಹೋಲ್ಸೇಲ್ ರೇಟು. ಈ ಚೀಪ್ ರೇಟಲ್ಲಿ ಯಾರೂ ಕೊಡಲ್ಲ, ತುಂಬ ಕಾಸ್ಟ್ಲಿ ಕೊಡ್ತಾರೆ. ನೋಡಿ, ನಾನು ಇಷ್ಟು ಕಲರ್ಸ್ ಅವೈಲೇಬಲ್ ಅದಾವೆ, 600 ರೂಪಾಯಿ ಕೊಡ್ತಾಯಿದ್ದೀನಿ. ಇದು ನೋಡಿರಿ, 1000 ರೂಪಾಯಿ, 1200 ರೂಪಾಯಿ ಮಾರಿರೋ ಸೀರೆ 999 ರೂಪಾಯಿಗೆ ಮಾರ್ತಾಯಿದ್ದೀನಿ. ಯಾರಿಗೆ ಬೇಕು ಇವತ್ತು ಒಂದೇ ದಿನ ಲಾಸ್ಟ್ 11 ಗಂಟೆವರೆಗೂ ಟೈಮ್ ಇರುತ್ತೆ, ಅದ್ರ ಮೇಲೆ ಇಲ್ಲ, 1200 ರೂಪಾಯಿನೇ ಆಗುತ್ತೆ. ನೋಡಿರಿ ಎಷ್ಟು ಸಖತ್ತಾಗೈತೆ. ಈ ಸೀರೆನೂ ನೋಡಿರಿ, ಮೈಸೂರು ಸೆಮಿ ಸಿಲ್ಕ ಇವೆಲ್ಲ ತೋರಿಸ್ತಾರಂಥ ಸೀರೆ 999. ಇದು ನೋಡಿ, ಇದು ಒಂದು ಪೀಸ್ ಉಳ್ದೈತೆ, 1800 ರೂಪಾಯಿ ಸೀರೆ 1200 ರೂಪಾಯಿ ಕೊಡ್ತಾಯಿದ್ದೀನಿ. ಇದು 600 ರೂಪಾಯಿ ಗೋಲ್ಡನ್ ಟಿಶ್ಯೂ ಸ್ಯಾರೀಸ್ 600 ರೂಪಾಯಿ ಕೇವಲ. 859 ರೂಪಾಯಿ ಸೀರೆ ಕೇವಲ 600 ರೂಪಾಯಿ. ಯಾರಿಗುಂಟು ಯಾರಿಗೆಲ್ಲ ಆಫರ್ನ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇವಿಷ್ಟು ಉಳ್ದವ, ನಿನ್ನೆ ಎಲ್ಲ ಎಲ್ಲ ಖಾಲಿ ಆಗ್ಬಿಡ್ತು, ಇವಿಷ್ಟೇ ಉಳಿದಿರೋದು. ಬೇಗ ಬೇಗ ನೋಡಿರಿ, ನಿಮ್ಗೆ ಯಾವ ಸೀರೆ ಬೇಕು ಸ್ಕ್ರೀನ್ಶಾಟ್.